ಮೈಸೂರು ಕೇಕ್ ಶೋಗೆ ಚಾಲನೆ ಕೊಟ್ಟ ಡಿಂಪಲ್ ಕ್ವೀನ್ ರಚಿತಾ ರಾಮ್. ಕೇಕ್ ಶೋನಲ್ಲಿ ಅರಳಿದ ಕಲಾಕೃತಿಗೆ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಫುಲ್ ಫಿದಾ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಬೃಹತ್ ಕೇಕ್ ಶೋ ಆಯೋಜನೆ. ನಗರದ ಅರಸು ಬೋರ್ಡಿಂಗ್ ಶಾಲೆ ಆವರಣದಲ್ಲಿ ಕೇಕ್ ಶೋನಲ್ಲಿ ಮೂಡಿ ಬಂದ ಮೈಸೂರು ಅಂಬಾವಿಲಾಸ ಅರಮನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಂಚಿನ ಪ್ರತಿಮೆ. ಸುಮಾರು ಒಂದೂವರೆ ಸಾವಿರ ಕೆಜಿ ತೂಕದಲ್ಲಿ ನಿರ್ಮಾಣವಾಗಿರೋ ಅಂಬಾವಿಲಾಸ ಅರಮನೆ. ಕಲಾವಿದ ಲೆನಿನ್ ಕುಮಾರ್ ನೇತೃತ್ವದ ತಂಡದಲ್ಲಿ ಸುಮಾರು ಎರಡು ತಿಂಗಳಿಂದ ಕೇಕ್ ನಿರ್ಮಾಣ. ಕೆಆರ್ಎಸ್ ಅಣೆಕಟ್ಟು, ಹೆಚ್ಎಎಲ್ ಕಟ್ಟಡ, ಭಾರತೀಯ ಸೇನೆಯ ವಿಮಾನಗಳು, ದೊಡ್ಡ ಗಡಿಯಾರ, ತಬಲ, ಆರ್ಮೋನಿಯಂ ಪೆಟ್ಟಿಗೆ, ಕೊಳಲು, ಜಗತ್ಪ್ರಸಿದ್ಧ ಜಂಬೂಸವಾರಿ, ಐಪಿಎಲ್ ಟ್ರೋಫಿ, ಹುಲಿ, ಕರಡಿ, ಜಿಂಕೆ, ಜಿರಾಫೆ ಆಕೃತಿಗಳ ನಿರ್ಮಾಣ. ಪ್ರವಾಸಿಗರನ್ನ ಸೆಳೆಯುತ್ತಿರುವ ಕೇಕ್ ಶೋ.
ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಇದು ನವರಾತ್ರಿಯ ಎರಡನೇ ದಿನ ಆ್ಯಂಡ್ ಈ ಒಂದು ಅದ್ಭುತವಾಗಿರೋ ದಿನದಲ್ಲಿ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಾರೆ ದಿನೇಶ್ ಅವರು. ಮೊದಲನೇ ಬಾರಿಗೆ ನಾನು ಕೇಕ್ ಶೋಗೆ ಬರ್ತಿರೋದು. ಇವರು ಅಪ್ಡೇಟ್ಸ್ ಕೊಡ್ತಿದ್ರು ನನಗೆ. ಇನ್ಫ್ಯಾಕ್ಟ್ ಇವ್ರ ಜೊತೆ ಒಂದಷ್ಟು ಜನ ಇದ್ದಾರೆ ಇಲ್ಲಿ. ಇವ್ರ ಇವರ ಒಂದು ಪರಿಶ್ರಮ ಈ ಒಂದು ಕೇಕ್ ಶೋ. ಫಸ್ಟ್ ಟೈಮ್ ಅನ್ಸುತ್ತೆ ಅಲ್ವಾ ಈ ಒಂದು ದಸರಾ ಟೈಮಲ್ಲಿ ಮೈಸೂರಲ್ಲಿ ಕೇಕ್ ಶೋ ಎಕ್ಸಿಬಿಟ್ ಮಾಡ್ತಿರೋದು. ಸೊ ವಂಡರ್ಫುಲ್, ಕಂಗ್ರ್ಯಾಚುಲೇಷನ್, ತುಂಬ ಚೆನ್ನಾಗಿ ಮಾಡಿದ್ದೀರಾ. All the very best.
madam, ಈಗ ಎಲ್ಲ ಇದನ್ನು ಕೂಡ ಕೇಕಲ್ಲೇ ಅರಳಿರೋದು. ಅದು ನೋಡಿದ್ರೆ ಕೇಕ್ ಇದು ಅಂತ ಅನ್ಸುತ್ತೆ.
Hundred percent and ಸಂಪೂರ್ಣವಾಗಿ this is dedicated to Mysuru ಮಹಾರಾಜರಿಗೇನೆ. And ಸಂಪೂರ್ಣವಾಗಿ ಒಂದು ಮೈಸೂರು ಪ್ಯಾಲೇಸ್ ಮಹಾರಾಜರು ತುಂಬ ಕಷ್ಟಪ್ಪ ಇದು ಮಾಡೋದು ಕೇಕಲ್ಲಿ. ಅವರ ಒಂದು ಮೂರುವರೆ ತಿಂಗಳು ಶ್ರಮ ಇದು. ಒಂದು ಸ್ವಲ್ಪ ಹ್ಯೂಮಿಡಿಟಿ ಜಾಸ್ತಿ ಆದರೂ ಮೆಲ್ಟ್ ಆಗ್ತಿದೆ, ಆಲ್ರೆಡಿ ಮೆಲ್ಟ್ ಆಗಕ್ಕೆ ಸ್ಟಾರ್ಟ್ ಆಗ್ತಿದೆ. ಸೊ I don't ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಅವರು ಅಂತ, but this is wonderful, exquisite ಆಗಿದೆ. Thank you. ಮತ್ತೊಮ್ಮೆ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಬನ್ನಿ, ವೀಕ್ಷಣೆ ಮಾಡಿ ಈ ಒಂದು ಕೇಕ್ ಶೋನ. Thank you, thank you so much. Yeah.
ಬಿಡಿ, ಅವ್ರು ಹೋಗ್ಲಿ.